ಮತ್ತು ರೈತ ಸಂಘದ ಸದಸ್ಯರೇ, ಈ 2025-26ನೇ ಸಾಲಿನ ಹಂಗಾಮು ಪ್ರಾರಂಭದ ಈ ಸಮಯದಲ್ಲಿ ನೀವೆಲ್ಲರೂ ಇಲ್ಲಿ ಬಂದು ನಿಮ್ಮ ಬೇಡಿಕೆ, ಕಬ್ಬಿನ ಬಿಲ್ ಫಿಕ್ಸ್ ಮಾಡಬೇಕಂತ ಏನು ಬೇಡಿಕೆಯನ್ನು ನಮ್ಮ ಮುಂದೆ ಇಟ್ಟಿದ್ದೀರಿ, ನಮ್ಮ ಮುಂದೆ ಏನು ಇಟ್ಟಿದ್ದೀರಿ. ಸೊ ಇದ್ರ ಬಗ್ಗೆ ಒಂದು ಏನು ಹೇಳ್ಬೇಕಂದ್ರೆ, ಫ್ಯಾಕ್ಟ್ರಿ ಸ್ಟಾರ್ಟ್ ಆಗೋದು ಡೇಟ್ ಈಗ ಶೀಘ್ರದಲ್ಲಿ ನಾವು ಫಿಕ್ಸ್ ಮಾಡೋರಿದ್ದೀವಿ, ಇನ್ನೂ ಡಿಸಿಷನ್ ತೊಗೊಂಡಿಲ್ಲ. ಸೊ ಆಡಳಿತ ಮಂಡಳಿ ಜೋಡಿ ಮಾತಾಡ್ಕೊಂತ ಡೇಟ್ ಫಿಕ್ಸ್ ಮಾಡ್ತೀವಿ. ಅದೇ ರೀತಿ ನಿಮ್ದು ಏನು ಬೇಡಿಕೆಗಳು ನೀವು ಇವತ್ತು ನಮ್ಮ ಮುಂದೆ ಹೇಳಿದ್ದೀರಿ, ಅದನ್ನು ನಾವು ಅವ್ರ ಜೊತೆ ಮಾತಾಡಿ ನಿಮಗೆ ತಿಳಿಸ್ತೀವಂತ ಈ ಮೂಲಕ ಹೇಳಕ್ಕೆ ನಾವು ಇಚ್ಛೆ ಪಡ್ತೀವಿ. ಇದರ ಜೊತೆ ಪ್ರತಿ ಸಲ ನೀವು ಹೆಂಗೆ ನಮ್ಗೆ ಕಾರ್ಖಾನೆ ಹೆಂಗೆ ಸಪೋರ್ಟ್ ಮಾಡ್ಕೋತ ಬಂದಿದ್ದೀರಿ, ಅದೇ ರೀತಿ ಈ ಮುಂದಾದರೂ ಈ ವರ್ಷ ಆಯ್ತು, ಮುಂದಿನ ವರ್ಷಗಳಾಯ್ತು, ಇದೇ ರೀತಿ ನಿಮ್ಮ ಸಹಕಾರ ನಮ್ಮ ಜೊತೆ ಇರಬೇಕು, ನೀವು ಬೆಳಿಬೇಕು, ಅದ್ರ ಜೊತೆ ಈ ಸತೀಶ್ ಶುಗರ್ಸ್ ಗ್ರೂಪನ್ನು ಬೆಳೆಸ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ನಾವು ಕಾರ್ಖಾನೆಯನ್ನ ಬೆಲೆ ನಿಗದಿ ಮಾಡಿನ ಪ್ರಾರಂಭ ಮಾಡ್ತು ಅನ್ನುವಂಥದ್ದು ಬೇಕಾರೆ ಒಂದು ಕಡೆಗೆ ಸಂದೇಶ ಕೊಡ್ರಿ ಯಾಕ್ರಿ. ಅದು ಇಲ್ಲ ಅಂತಂದ್ರೆ ರೇಟ್ ಘೋಷಣೆ ಮಾಡ್ರಿ, ನಾಳೆ ಬೆಳಿಗ್ಗೆ ಚಾಲೂ ಮಾಡ್ರಿ. ಏನ್ ತೊಂದರೆ ಇದ್ರಪ್ಪ ನಮ್ಗ? ಎಲ್ಲರೂ ಕೈ ಎತ್ತಾರೆ.
ಫ್ಯಾಕ್ಟ್ರಿ ಮುಂದೆ ಬಂದು ಕೂತೀವಿ ಅಂದ್ರೆ ಹುಡುಗಾಟಿಗೆಲ್ಲ ಕೂತಿಲ್ಲ. ಹಾ, ಏ ತಡಿ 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 ಬರ್ತೀರಿ. ಫ್ಯಾಕ್ಟ್ರಿ ನಮಗ್ ಸಹಕಾರ ಕೊಡ್ರಿ, ನಿಮಗ್ ಸಹಕಾರ ಕೊಡ್ರಿ ಅಂತಂದ್ರೆ ಇಲ್ಲ ಸಣ್ಣ ಹುಡುಗರು ಆಟ ಆಗ್ತದೆ. ಈಗ ಹಬ್ಬ ದೀಪಾವಳಿ ರಾಷ್ಟ್ರೀಯ ಹಬ್ಬ ಬಿಟ್ಟು ಕೆಲಸ ಬಿಟ್ಟು ಎಲ್ಲಾ ಬಿಟ್ಟು ಇಲ್ಲಿ ನಿಮ್ ಫ್ಯಾಕ್ಟ್ರಿ ಮುಂದೆ ಕುಂಡ್ರಾಕ ನಮ್ಗೇನ್ ಹುಡುಗಾಟ ಹತ್ತಿಲ್ಲ, ಏನೋ ಮಜಾ ಮಾಡಕ್ ಬಂದಿಲ್ಲ. ನಿಮ್ಗೇನೋ ಒಂದು ತಾಸ್ ಟೈಮ್ ಕೊಡ್ತೀವಿ, ಒಳಗೆ ಹೋಗ್ರಿ, ಉಸ್ತುವಾರಿ ಜೊತೆ ಚರ್ಚೆ ಮಾಡ್ರಿ, DC ಜೊತೆ ಮಾಡ್ತಿರೋ ಮಾಡ್ರಿ. ಫ್ಯಾಕ್ಟ್ರಿ ಚಲೋ ಆಗೋಕ್ಕಿಂತ ಮುಂಚೆ ಬಿಲ್ ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಲೋ ಮಾಡ್ಬೇಕು. ಹಾ, ಮತ್ತ ಅದನ್ನ ಬಿಟ್ಟು ನೀವ್ ಏನಾರ ಹುಡುಗಾಟಿಗೆ ಹೇಳಿದ್ರೆ ನಾವ್ ಯಾರು ಇಲ್ಲಿ ಎದ್ದು ಹೋಗಂಗಿಲ್ಲ. ನಾ ಹೇಳೋದ್ ಕೇಳಿ ಸರ್, ಮೊದಲು ನೀವ್ ಹೇಳಿ ನಾ ಕೇಳಿ, ಮೊದಲು ನಮ್ದು ಕೇಳ್ರಿ ಸರ, ಮೊದಲು ನಮ್ದು
ಡೇಟ್ ಫಿಕ್ಸ್ ಮಾಡ್ತೀವಿ, ಡೇಟ್ ಫಿಕ್ಸ್ ಮಾಡಿ ಬೆಲೆನೂ ನಾವು ನಿಗದಿ ಮಾಡಿ ನಿಮ್ಗೆ ತಿಳಿಸ್ತೀವಿ, ತಿಳಿಸಿ ಸ್ಟಾರ್ಟ್ ಮಾಡ್ತೀವಿ.
ಇಲ್ಲ ಸರ್, ಅವ್ರು ಮಾತಾಡೋದು ಸರಿ ಐತಲ್ಲ, ನಾ ಹೇಳೋದು ಕೇಳ್ರಿ. ನೀವು ನಾಳೆ ಚಾಲೂ ಮಾಡ್ತಿರೋ, 8 ದಿನ ಬಿಟ್ಟು ಚಾಲೂ ಮಾಡ್ತಿರೋ ಫ್ಯಾಕ್ಟ್ರಿ, 15 ದಿನ ಬಿಟ್ಟು ಚಾಲೂ ಮಾಡ್ತಿರೋ, ನಮಗ್ ಸಂಬಂಧ ಇಲ್ಲ. ನಿಮ್ಮ ಫ್ಯಾಕ್ಟ್ರಿ ಚಾಲೂ ಆಗೋಕ್ಕಿಂತ ಮುಂಚಿತವಾಗಿ ಬಿಲ್ ಘೋಷಣೆ ಮಾಡೇ ಚಾಲೂ ಮಾಡ್ಬೇಕು. ಯಾಕ್ರಿ ಮಲ್ಲಪ್ಪನ? ಹಾ, ಯಾಕಂದ್ರೆ ನೀವು ಇವತ್ತು ಜಿಲ್ಲಾದಾಗಿನ ಎಲ್ಲಾ ಫ್ಯಾಕ್ಟ್ರಿ ಬಿಟ್ಟು ಇಲ್ಲೇ ಬಂದಿವಿ ಅಂತಂದ್ರ ಜಿಲ್ಲಾ ಉಸ್ತುವಾರಿಗಳದಾರ, ಅವ್ರು ಘೋಷಣೆ ಮಾಡ್ರೆ ನಮ್ಗೊಂದು ಇದು ಸಿಗ್ತದೆ ಅಂತ ಇಲ್ಲಿ ಬಂದೀವಿ ನಾವು. ನಾವಿಲ್ಲಿ ಬರೋ ಉದ್ದೇಶ ಇರಲಿಲ್ಲ ಸರ್, ಮೊದಲ ಸರ್ ಒಟ್ಟ ಬರೋ ಉದ್ದೇಶ ಇರಲಿಲ್ಲ. ಯಾಕಂದ್ರ 1ನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಆಗಿದ್ರೆ ನಾವು ಬೆಂಗಳೂರು ಮಟ್ಟದಾಗ, DC ಅವ್ರ ಮಟ್ಟದಾಗ, ಶುಗರ್ ಕಮಿಷನರ್ ಮಟ್ಟದಾಗ ನಾವು ಒಂದು ಘೋಷಣೆ ಮಾಡ್ಕೊಂಡು ಹೊರಗೆ ಬರೋರಿದ್ವಿ. ಇದು ಈ ಭಾಗದಾಗ ದುಷ್ಟ ರಾಜಕಾರಣಿಗಳು ಏನ್ ಮಾಡ್ಯಾರ ಅಂದ್ರೆ CS ಒತ್ತಾಯ ಮಾಡಿ ಫ್ಯಾಕ್ಟ್ರಿ ಚಾಲೂ ಮಾಡ್ಕೊಂಬಂದ್ರೆ 20ರಿಂದ ಫ್ಯಾಕ್ಟ್ರಿ ಚಾಲೂ ಅಂತಂದ್ರ ಇನ್ ರೈತರು ಕಬ್ಬು ಬರ್ಬೇಕು, ನಾವು ಹೋರಾಟ ಮಾಡಕ್ ಬರ್ಬೇಕು, ಅಧಿಕಾರಿಗಳನ್ನ ಒಳಗ್ ಬಿಡಂಗಿಲ್ಲ, ರೈತರಿಗೆ ನಮಗೆ ಜಗಳ ಹಚ್ಚು ಆಟ ಐತಿ ಇದೆಲ್ಲ ಇವ್ರದ.
ಇದು ಎಲ್ಲಾ ಕಡೆ, ಈಗ ಎಲ್ಲಾ ಕಡೆ ಕಬ್ಬಿಗೆ ಆರ್ಡರ್ ಕೊಡಕತ್ತಾರ ಸರ್ ಇವರು, ಕೆಲವೊಂದ್ ಫ್ಯಾಕ್ಟ್ರಿ ಅವರು. ಈಗ ಹೆಂಗ್ ಮಾಡ್ತಾರ, ನಾವ್ ಕಬ್ಬ ಬಂದ್ ಮಾಡಿ ರೈತನ ತಂದ್ರಿ, ಈಗ ನಾವ್ ಸದಕ ಹಾಕೋರ್ದ್ರಿ, ಭೂಮಿ ಖಾಲಿ ಬೇಕು, ಗೋಧಿ ಹಾಕೋರ್ದ್ರಿ, ನೀವು ಹೋರಾಟಗಾರ ಹೋರಾಟ ಮಾಡ್ಬೇಡ್ರಿ, ನಮ್ 3,000 ಕೊಡ್ಲಿ 2,000 ಕೊಡ್ಲಿ ಅಂತ ರೈತರು ಬರ್ತಾರೆ. ಅವಾಗ ನಾ ಹೋರಾಟ ಮಾಡಿ ಇಲ್ಲಿ ನೋಡ್ರಿ ಸರ್, ಇವ್ರು ಯಾರು ಕೂತವ್ರಿಗೆ ಬೆಲ್ಲ ಯಾರಿಗೆ ಹಚ್ಚಬೇಕಾಗಿಲ್ಲ. 10,000 ಮಂದಿ ಸಂಬಂಧ ನಾವು ಬಂದಿಲ್ಲ. ಇಡೀ ಕರ್ನಾಟಕದ ಪ್ರತಿಯೊಬ್ಬರು ಕಬ್ಬು ಹೋರಾಟಗಾರ ಪರವಾಗಿ ನಾವು ಬಂದೀವಿ. ನಾವು ಪಕ್ಷಾತೀತ ಜಾತ್ಯತೀತವಾಗಿ ಬಂದೀವಿ. ಉಸ್ತುವಾರಿ ಸಚಿವರು ಇಲ್ಲಿ ಬಂದು ಇನ್ನೂ ಒಂದ್ ತಾಸು ತಗೊಂತಾರ ತೋರ್, ನೀವು ಇನ್ನ 2 ತಾಸು ತೋರು ಆರಾಮ್ ಕೊಂಡಿರ್ತೀವಿ. ಉಸ್ತುವಾರಿ ಅವ್ರು ಬರಬೇಕು. ನಾ ರೈತರ ಪರವಾಗಿ ಇದೇನಪ್ಪ, ನಾ ಇಷ್ಟು ಘೋಷಣೆ ಮಾಡ್ತೀನಿ, ಇಲ್ಲ ಅಂದ್ರೆ ಫ್ಯಾಕ್ಟ್ರಿ ಚಾಲೂ ಆಗೋಕ್ಕಿಂತ ಮುಂಚೆ ನಿಮ್ಗೆ ಯಾವ ಅವಶ್ಯಕತೆ ಐತ್ಲಾ, ನಿಮ್ ಬೇಡಿಕೆ ಏನೈತ್ಲಾ, ಅದ್ರ ಪ್ರಕಾರ ನಾ ಘೋಷಣೆ ಮಾಡಿ ಚಾಲೂ ಮಾಡ್ತಾನ ಅಂತ ಅವ್ರು ಹೇಳಿ ನಾವು ಹೋರಾಟ ತಕೊಂಡಿವಿ. ಅರ್ಧ ಬರ್ಧ ಮಾಹಿತಿ ಹೇಳ್ಬಾರ್ದು ಸರ್ ನಾವು.
ಆಡಳಿತ ಮಂದಿ ಎಲ್ಲರೂ ಕೂಡಿ, ನಾವೆಲ್ಲರೂ ಕೂಡಿ ಮಾತಾಡಿ ಫ್ಯಾಕ್ಟ್ರಿ ಚಾಲೂ ಮಾಡೋದಕ್ಕಿಂತ ಮುಂಚೆ ಡೇಟ್ ಫಿಕ್ಸ್ ಮಾಡ್ತು ಪೈಲ. ಚಾಲೂ ಮಾಡೋದಕ್ಕೆ ಮುಂಚೆ ನಿಮ್ದು ಏನ್ ಬೇಡಿಕೆ ಐತಿ, ಏನ್ ಫಿಕ್ಸ್ ಮಾಡಿ ನಾವು
ಏ ಇಲ್ರೋ, ಏ ನಿಮ್ಗೇನ್ ಹೇಳೈತಿ? ಅಲ್ಲೋ ನಾವೇನ ಮುಗೀತ ಈಗ ಹಂಗ್ಯಾಕ್ ಮಾಡತ್ತಿರೋ ಕೇಳ್ರು. ಈಗ ತೋಟ್ನಿ ಕೊಟ್ಟಾರೋ ಅದೆಲ್ಲ ಮಾಡತ್ತಾರತ್ತ ಇಲ್ಲಿ ಬಂದ್ರ, ಹೌದಿಲ್ಲ? ಈಗ ಇಲ್ಲೇನ್ ಗಾಡಿ ಬಂದಿಲ್ಲ ಯಾವ ಈಗ ಇಲ್ಲೇನ? ಈಗ ಕೇಳ್ರಿ, ಈಗ ಕಬ್ಬು ಕಡಿಬಾರ್ದು ಅಂತೇಳಿ ಇವತ್ ಕಾರ್ಖಾನೆ ಚಾಲೂ ಮಾಡ್ತಾರ ಅಂತೇಳಿ ನಾವು ನಿರ್ಣಯ ಮಾಡಿ ಹಬ್ಬ ಅಂದ್ರು ಕೇಳಿಲ್ಲ. ಇವತ್ ನಾವೆಲ್ಲ ಕೂಡ ಇಲ್ಲಿ ಬಂದ್ ಅವ್ರಿಗೆ ಒತ್ತಾಯ ಮಾಡತ್ತು. ಸಾಹೇಬ್ರ ವಿನಂತಿ, ತಮ್ಮೇಲೂ ಕೂಡ ನಾವು ಕಬ್ಬಿನ ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಚಾಲೂ ಮಾಡ್ತೀರ ಅಂತ ಹೇಳ್ತಾರತ್ರಿ, ಭರವಸೆ ಐತಿ. ಜಿಲ್ಲಾ ಉಸ್ತುವಾರಿ ಅವರು ಕೂಡ ಬಹುಶಃ ಅವ್ರು ಅಮೇರಿಕಾದಾಗೇನಿಲ್ಲ, ಅವ್ರು ಇಲ್ಲೇ ಅದಾರು. ನಮಗಿಲ್ಲಿ ಅವ್ರು ಬರೋದು ಬೇಡ, ಏನೋ ಭಾಳ ಬಿಜಿ ಇದ್ದಂದ್ರೆ ಇರ್ಲಿ, ಬೇಕಾದ್ರೆ ಒಂದ್ ಫೋನ್ ಮುಖಾಂತರ ಒಂದ್ ಸ್ಪೀಕರ್ ಇಡ್ರಿ, ರೈತರಿಗೆ ನಾ ಕಬ್ಬಿನ ಬೆಲೆ ನಿಗದಿನ ಮಾಡಿ ಚಾಲೂ ಮಾಡ್ತೀನಪ್ಪ, ರೈತರು ಯಾರು ಆತಂಕ ಪಡ್ಬೇಡ್ರಿ, ತಾವೆಲ್ಲ ನಾ ಬೆಲೆ ನಿಗದಿವರೆಗೆ ಚಾಲೂ ಮಾಡಂಗಿಲ್ಲ, ನೀವೆಲ್ಲರೂ ಅಲ್ಲಿವರೆಗೆ ನಿಮ್ಮ ಕಾಯಕದಾಗಿರ್ರಿ, ಹಬ್ಬ ಗಿಬ್ಬ ಮಾಡ್ಕೋರಪ್ಪ, ಮನೆಗೆ ಹೋಗ್ರಿ ಅಂತ ಹೇಳ್ಬಿಟ್ರೆ ಅಂದ್ರೆ ನಾವು ಹೋಗ್ಬಿಡ್ತೇವೆ. ಇಲ್ಲ ಕೇಳಿ.